ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಭಾರತ ಮತ್ತು Pakistan ನಡುವೆ ಯುದ್ಧದ ವಾತಾವರಣ ನಿರ್ಮಾಣ ಆಗಿದೆ. ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಆಗಬಹುದು. ಇದರ ನಡುವೆ ನಾಳೆ ಮಾಕ್ ಡ್ರಿಲ್ ನಡೀತಾ ಇದೆ. ಈ ಮಾಕ್ ಡ್ರಿಲ್ ಸಹಜವಾಗಿಯೇ ಯುದ್ಧದ ಮುನ್ಸೂಚನೆಯ ಅಥವಾ ಯುದ್ಧಕ್ಕೆ ಭಾರತ ಸನ್ನದ್ಧವಾಗ್ತಿದೆಯಾ, ಈ ರೀತಿಯ ಒಂದಷ್ಟು ಪ್ರಶ್ನೆ ಹುಟ್ಟುಹಾಕುವಂತೆ ಮಾಡಿದೆ. ಹಿಂದಿನ ವಿಡಿಯೋದಲ್ಲಿ ಮಾಕ್ ಡ್ರಿಲ್ಗೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾಗಿ ವಿವರಿಸಿದ್ದೇನೆ. ಇದರ ನಡುವೆ ನಾಳೆಯ ಇನ್ನೊಂದು ಬೆಳವಣಿಗೆ ಬಹಳ ಕುತೂಹಲ ಮೂಡಿಸಿರೋದು ಸಚಿವ ಸಂಪುಟ ಸಭೆ ನಡೀತಾ ಇದೆ. ಒಂದು ಕಡೆಯಿಂದ ಮಾಕ್ ಡ್ರಿಲ್, ಮತ್ತೊಂದು ಕಡೆಯಿಂದ ಸಚಿವ ಸಂಪುಟ ಸಭೆ ಮೋದಿ ನೇತೃತ್ವದಲ್ಲಿ ನಡೀತಾ ಇದೆ. ಏನಾದರೂ ಸಂಪುಟ ಸದಸ್ಯರಿಂದ ಯುದ್ಧಕ್ಕೆ ಒಪ್ಪಿಗೆಯನ್ನ ಪಡೆದು ಏನಾದರೂ ನಾಳೆಯ ಘೋಷಣೆ ಮಾಡಬಹುದಾ, ಈ ಕುತೂಹಲ ಇದೆ. ಮತ್ತೊಂದು ಕಡೆಯಿಂದ ವಾಯುಸೇನೆ ಕೂಡ ನಾಳೆಯಿಂದ ಸಮರಾಭ್ಯಾಸವನ್ನ ಶುರು ಮಾಡ್ತಾ ಇದೆ. ನಮ್ಮ ತಾಕತ್ ಏನು ಅನ್ನೋದನ್ನ Pakistan ಕ್ಕೆ ತೋರಿಸ್ತಾ ಇದೆ. ರಾಜಸ್ಥಾನ ಗಡಿ ಭಾಗದಲ್ಲಿ ಈ ಸಮರಾಭ್ಯಾಸ ಆರಂಭ ಆಗುತ್ತೆ. 7 ಮತ್ತೆ 8ನೇ ತಾರೀಕು ಶಕ್ತಿ ಪ್ರದರ್ಶನ ಇರುತ್ತೆ. ಇದರ ನಡುವೆ Pakistan ಕ್ಕೆ ಇದೀಗ ಸುತ್ತಲೂ ಶತ್ರು ಸೈನ್ಯ ಸುತ್ತುವರೆದ ರೀತಿಯಲ್ಲಿ ಕಾಣಿಸ್ತಾ ಇದೆ. Pakistan ವನ್ನು ಪುಡಿಗಟ್ಟೋದಕ್ಕೆ ಪ್ರತಿಯೊಬ್ಬರು ಕೂಡ ರೆಡಿಯಾಗಿದ್ದಾರೆ. ಯಾರ್ಯಾರು ಅನ್ನೋದನ್ನ ವಿವರಿಸ್ತಾ ಹೋಗ್ತೀನಿ ಕೇಳಿ. ಒಂದು ಕಡೆಯಿಂದ ಭಾರತದ ಆತಂಕ Pakistan ಕ್ಕೆ ಇದ್ದೇ ಇದೆ. ಆ ಕಾರಣಕ್ಕಾಗಿ ಒಂದಷ್ಟು ಪ್ರಚೋದನಾತ್ಮಕ ಹೇಳಿಕೆಗಳು ಇಂಥದ್ದೆಲ್ಲವೂ ಕೂಡ Pakistan ದ ಕಡೆಯಿಂದ ಬರ್ತಾ ಇದೆ. Pakistan ಯುದ್ಧಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದರೂ ಕೂಡ ಭಾರತದಂತ ದೈತ್ಯ ರಾಷ್ಟ್ರದ ಎದುರುಗಡೆ Pakistan ಸರಿಸಮನಾಗಿ ನಿಲ್ಲುತ್ತೆ ಅನ್ನೋದನ್ನ ಯಾರೂ ಕೂಡ ಒಪ್ಕೊಳ್ಳೋದಿಕ್ಕೆ ಸಾಧ್ಯವೇ ಇಲ್ಲ. ಅದನ್ನು ಸ್ವಲ್ಪ ಪಕ್ಕಕ್ಕಿಡೋಣ. ಈಗ Pakistan ಕ್ಕೆ ಬಹಳ ಆತಂಕ ಶುರುವಾಗಿರೋದು ಅವರೊಳಗೆ ನಡೀತಿರುವಂತಹ ಆಂತರಿಕ ಸಂಘರ್ಷ. ಪ್ರಮುಖವಾಗಿ ಬಲೂಚಿಸ್ತಾನಿಗಳಿಂದ ದಿನೇ ದಿನ ಆತಂಕ ಜಾಸ್ತಿ ಆಗ್ತಿದೆ. ಅದರಲ್ಲೂ ಕೂಡ balochistan ಲಿಬರೇಷನ್ ಆರ್ಮಿ ಹಿಂದಿನಿಂದಲೂ ಕೂಡ Pakistan ಸೇನೆಗೆ ತಲೆನೋವಾಗಿದೆ ಅಥವಾ Pakistan ಸೇನೆಗೆ ನಿರಂತರವಾಗಿ ಸಮಸ್ಯೆಯನ್ನ ತಂದೊಡ್ತಾ ಇದೆ. ಇವತ್ತಿನ ಪ್ರಮುಖ ಬೆಳವಣಿಗೆ ಏನಪ್ಪಾ ಅಂದ್ರೆ, IED bomb ಅನ್ನ balochistan ಲಿಬರೇಷನ್ ಆರ್ಮಿ ಸ್ಫೋಟಿಸಿದೆ. ಇದರ ಪರಿಣಾಮವಾಗಿ Pakistan ಸೇನಾ ವಾಹನ ಸ್ಫೋಟಗೊಂಡಿದೆ. 7 ಮಂದಿ ಸೋಲ್ಜರ್ಸ್ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇಲ್ಲಿವರೆಗೂ ಕೂಡ BLA ಅದನ್ನು ಒಪ್ಕೊಂಡಿಲ್ಲ. ಆದರೆ balochistan ಪ್ರಾಂತ್ಯದಲ್ಲೇ ಗೆಶ್ತಾರಿ ಎನ್ನುವಂಥ ಪ್ರದೇಶದಲ್ಲಿ ನಡೆದಂತಹ ಘಟನೆ. ಹೀಗಾಗಿ ಬಲೂಚಿಸ್ತಾನಿಗಳ ಹೊರತಾಗಿ ಬೇರಾರೂ ಕೂಡ ಇದನ್ನ ಮಾಡಿರೋದಕ್ಕೆ ಸಾಧ್ಯ ಇಲ್ಲ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು Pakistan ದ ಆರ್ಮಿ ಕೂಡ ಇದನ್ನ ಕನ್ಫರ್ಮ್ ಮಾಡಿದೆ, ಹೌದು ನಾವು 7 ಜನರನ್ನ ಕಳ್ಕೊಂಡಿದ್ದೇವೆ ಅಂತ ಹೇಳಿ. ಹೇಗಾಯ್ತು ಘಟನೆ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಈಗಾಗಲೇ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ balochistan ಲಿಬರೇಷನ್ ಆರ್ಮಿ ಒಂದೊಂದೇ ಪ್ರದೇಶವನ್ನ ತನ್ನ ವಶಕ್ಕೆ ತೆಗೆದುಕೊಳ್ತಾ ಇದೆ. ಕಲಾತ್ ಎನ್ನುವಂತ ಪ್ರದೇಶದ ಒಂದಷ್ಟು ಭಾಗವನ್ನ ತನ್ನ ವಶಕ್ಕೆ ತೆಗೆದುಕೊಂಡಿದೆ. ಹಾಗೆ ಗ್ರಾಮೀಣ ಭಾಗವನ್ನು ಕೂಡ ಆವರಿಸಿಕೊಂಡು ಬಿಟ್ಟಿದೆ. ಅಲ್ಲಿರುವಂತಹ Pakistan ದ ಸರ್ಕಾರಿ ಕಚೇರಿ ಅಥವಾ ಬೇರೆ ಬೇರೆ ಸ್ಥಳಗಳು, ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಬಲೂಚಿಸ್ತಾನಿಗಳು ನುಗ್ಗಿ ತಮ್ಮ ವಶಕ್ಕೆ ಒಂದೊಂದೇ ಆ ಕಟ್ಟಡವನ್ನ ತೆಗೆದುಕೊಳ್ತಾ ಹೋಗ್ತಾ ಇದ್ದಾರೆ. ಮುಂದೆ ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ.
ಇದು ಎಲ್ಲಿವರೆಗೆ ಬಲೂಚಿಸ್ತಾನಿಗಳ ವಶದಲ್ಲೇ ಇರುತ್ತೆ ಗೊತ್ತಿಲ್ಲ. Pakistan ಸೇನೆ ಮತ್ತೆ ಬಂದು ಅದನ್ನ ಮತ್ತೆ ತಮ್ಮ ವಶಕ್ಕೆ ತೆಗೆದುಕೊಳ್ಳಬಹುದು. ಆದ್ರೆ ಇದೀಗ Pakistan ಸೇನೆ ಆ ಕಡೆಗೆ ಗಮನ ಕೊಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಇದನ್ನೇ ಇದೀಗ balochistan ಲಿಬರೇಷನ್ ಆರ್ಮಿ ಪ್ಲಸ್ ಮಾಡಿಕೊಂಡಿದೆ. ಇವತ್ತೇನಾಯ್ತು ಅಂದ್ರೆ, ಒಂದು ಕೈದಿಗಳನ್ನ ಹೊತ್ತಂತ ವಾಹನ ಬರ್ತಾ ಇರತ್ತೆ, ಪೊಲೀಸರು ಇರ್ತಾರೆ, ಹಾಗೆ ಆರ್ಮಿ ಪಡೆಯೂ ಕೂಡ ಅದನ್ನ ಫಾಲೋ ಮಾಡ್ತಾ ಇರತ್ತೆ. ಈ ಸಂದರ್ಭದಲ್ಲಿ ಒಂದು ವಾಹನವನ್ನ ಸ್ಫೋಟಿಸಲಾಗುತ್ತೆ, ಅದರಲ್ಲಿ ಸೋಲ್ಜರ್ಸ್ಗಳಿರ್ತಾರೆ, ಅವರೆಲ್ಲರೂ ಕೂಡ ಸಾವನ್ನಪ್ತಾರೆ. ಇನ್ನೊಂದು ವಾಹನದಲ್ಲಿ ಇದ್ದಂತ ಪೊಲೀಸರನ್ನ ಅಥವಾ ಪೊಲೀಸ್ ವಾಹನವನ್ನ balochistan ಲಿಬರೇಷನ್ ಆರ್ಮಿ ಹೈಜಾಕ್ ಮಾಡಿದೆ, ತನ್ನ ವಶಕ್ಕೆ ತೆಗೆದುಕೊಂಡಿದೆ ಅಥವಾ ಹಾಸ್ಟೇಜ್ ರೀತಿಯಲ್ಲಿ ಪೊಲೀಸರನ್ನ ಇದೀಗ ಇಟ್ಕೊಂಡಿದೆ. ಹೆಚ್ಚು ಕಡಿಮೆ 5 ಪೊಲೀಸ್ ಸಿಬ್ಬಂದಿ ಅಥವಾ ಪೊಲೀಸ್ ಆಫೀಸರ್ಸ್ ಲೆವೆಲ್ಗೆ ಇರುವಂತವ್ರು ಇದ್ದಾರೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಇನ್ನು ಯಾರ್ಯಾರು ಕೈದಿಗಳಿದ್ರು ಅವರೆಲ್ಲರೂ ಕೂಡ ಆ ವಾಹನದಿಂದ ಎಸ್ಕೇಪ್ ಆಗಿದ್ದಾರೆ. ಅವರನ್ನ ಫ್ರೀಯಾಗಿ ಬಿಟ್ಬಿಡುವಂತ ಕೆಲಸವನ್ನ balochistan ಲಿಬರೇಷನ್ ಆರ್ಮಿ ಮಾಡಿದೆ. ಆ ರಸ್ತೆಯನ್ನ ಬ್ಲಾಕ್ ಮಾಡಿ ಇಂಥದ್ದೊಂದು ಕೆಲಸವನ್ನ ಮಾಡಿದೆ. ಜೊತೆಗೆ ಆ ಸುತ್ತಮುತ್ತ ಇದ್ದಂತ ಒಂದಷ್ಟು ಗೌರ್ಮೆಂಟ್ ಬಿಲ್ಡಿಂಗ್ಸ್ ಗಳನ್ನ ಅಥವಾ ಬ್ಯಾಂಕ್ ಅನ್ನ ಇದೆಲ್ಲವನ್ನು ಕೂಡ ತನ್ನ ವಶಕ್ಕೆ ತೆಗೆದುಕೊಂಡಿದೆ. ಪ್ರಮುಖವಾಗಿ ಇದೀಗ Balochistan Liberation Army China Pakistan economic corridor ಇದೆಯಲ್ಲ, ಅದನ್ನ ಟಾರ್ಗೆಟ್ ಮಾಡ್ತಾ ಇದೆ. ಅವ್ರ ಸಿಟ್ಟೇನಪ್ಪಾ ಅಂದ್ರೆ, ನಮ್ದು ಸಂಪತ್ಭರಿತವಾದಂತ ಪ್ರದೇಶ, ಸಾಕಷ್ಟು ನೈಸರ್ಗಿಕ ಸಂಪತ್ತಿದೆ, ಆದ್ರೆ ಅದನ್ನ ಮೊಗೆ ಮೊಗೆದು Pakistan ಚೀನಾಗೆ ಕೊಡ್ತಾ ಇದೆ ಅನ್ನೋದು ಅವರಿಗೆ ಇರುವಂತಹ ಸಿಟ್ಟು. ಈ ಕಾರಣಕ್ಕಾಗಿ ಆ ಚೀನಾ Pakistan ಎಕನಾಮಿಕ್ ಕಾರಿಡಾರ್ ಅನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಹೀಗೆ ಒಂದೊಂದೇ ಹೆಜ್ಜೆಯನ್ನ balochistan ಲಿಬರೇಷನ್ ಆರ್ಮಿ ಮುಂದೆ ಇಟ್ಕೊಂಡು ಬರ್ತಾ ಇದೆ. ಇದರಿಂದಾಗಿ ಸೇನಾ ಮುಖ್ಯಸ್ಥನ ವಿರುದ್ಧ Pakistan ದಲ್ಲೇ ತೀವ್ರವಾದಂತಹ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬಲೂಚಿಸ್ತಾನಿಗಳ ವಿರುದ್ಧ ಗೆಲ್ಲೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಥವಾ ಅವರನ್ನ ಹಿಮ್ಮೆಟ್ಟಿಸೋದಿಕ್ಕೆ ಸಾಧ್ಯ ಆಗ್ತಿಲ್ಲ. ಏನೆಂತ ಭಾರತ ವಿರುದ್ಧ ಈತ ಯುದ್ಧವನ್ನ ಮಾಡ್ತಾನೆ, ಈತ ಕೇವಲ ಬಾಯಿ ಮಾತಿಗೆ ಅಥವಾ ಕೇವಲ ಒಂದಷ್ಟು ಮಾತುಗಳನ್ನ ಆಡೋದಿಕ್ಕೆ ಮಾತ್ರ, ಅದರ ಆಚೆಗೆ ಈತನ ಕೈಯಿಂದ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ Pakistan ದವರೇ ಆತನ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇನ್ನು balochistan ಲಿಬರೇಷನ್ ಆರ್ಮಿಯವರು ಯಾರು, ಸಣ್ಣದಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ಕೇಳಿ. ಬಂಧುಗಳೇ, ನಿಮಗೆ Pakistan ದಲ್ಲಿ ಒಂದು 4 ಪ್ರಾಂತ್ಯಗಳು ಬರುತ್ತೆ. ಅದರಲ್ಲಿ ಒಂದು ಈ balochistan ಎನ್ನುವಂಥ ಪ್ರಾಂತ್ಯ. ಈ ಹಿಂದೆ ಅವರು ಸ್ವತಂತ್ರರಾಗೇ ಇದ್ರು ಅಥವಾ ಒಂದು ಸ್ವಾಯತ್ತವಾಗಿರುವಂತಹ ರಾಷ್ಟ್ರವಾಗಿತ್ತು. ಆದರೆ ಬ್ರಿಟಿಷರು ಭಾರತ ಮತ್ತೆ Pakistan ವನ್ನ ಡಿವೈಡ್ ಮಾಡಿ ಬಿಟ್ಟು ಹೋಗುವಂತ ಸಂದರ್ಭದಲ್ಲಿ ಎಲ್ಲಾ ಸಂಸ್ಥಾನಗಳಿಗೂ ಕೂಡ ನೀವು ಯಾವ್ದಾದ್ರು ಒಂದ್ ಕಡೆ ಸೇರ್ಕೊಳ್ಬಹುದು ಅಂತ ಹೇಳಿದ್ರು. ಬಲೂಚಿಸ್ತಾನಕ್ಕೂ ಕೂಡ ಅಂತ ಆಪ್ಷನ್ ಕೊಟ್ಟಾಗ ಅವರು ಮೊದಲು ಸ್ವತಂತ್ರ ಆಗಿರೋದಕ್ಕೆ ಪ್ರಯತ್ನ ಪಟ್ಟರು. ಅದಾದ ಬಳಿಕ ಜಿನ್ನಾ ಮಸಲತ್ತಿನ ಕಾರಣಕ್ಕಾಗಿ ಅವರು Pakistan ಕ್ಕೆ ಸೇರ್ಪಡೆ ಆಗುವಂತ ಪರಿಸ್ಥಿತಿ ಎದುರಾಗ್ಬಿಡ್ತು. ಆರ್ಮಿಯನ್ನ ಬಿಟ್ಟು ಪ್ರದೇಶವನ್ನ ವಶಕ್ಕೆ ತೆಗೆದುಕೊಂಡ್ರು. ಆದ್ರೆ ಇದು ಬಲೂಚಿಸ್ತಾನಿಗಳಿಗೆ ಇಷ್ಟ ಆಗ್ಲಿಲ್ಲ ಜಿನ್ನಾ ಈ ಕ್ರಮ. ಆ ಕಾರಣಕ್ಕಾಗಿ ಅವಾಗ್ಲಿಂದಲೇ ಅವರು ತಿರುಗಿ ಬಿದ್ದಿದ್ರು. ಸಣ್ಣ ಪುಟ್ಟ ಆಕ್ರೋಶ, ಪ್ರತಿಭಟನೆ ಇಂಥದ್ದೆಲ್ಲವೂ ಕೂಡ ನಡೀತಾ ಇತ್ತು. Pakistan ಸೇನೆಗೆ ಅವರು ಸೆಡ್ಡು ಹೊಡೆಯುವಂತ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೂ ಕೂಡ Pakistan ಸೇನೆ ಈ ಬಲೂಚಿಸ್ತಾನಿಗಳನ್ನ ಹಿಮ್ಮೆಟ್ಟಿಸುವಂತ ಕೆಲಸವನ್ನ ಮಾಡ್ತಾನೆ ಬಂತು. ಬಲೂಚಿಸ್ತಾನಿಗಳ ಆಕ್ರೋಶ ಅಂದ್ರೆ ಅಲ್ಲಿ ನೈಸರ್ಗಿಕ ಸಂಪತ್ತಿದೆ, ಎಲ್ಲವೂ ಕೂಡ ಇದೆ. ಆದ್ರೆ ಅವರಿಗೆ ಅದು ಯಾವುದೂ ಕೂಡ ಸಿಗ್ತಾ ಇಲ್ಲ. ಅವರು ಇಂದಿಗೂ ಕೂಡ ಉದ್ಯೋಗಕ್ಕಾಗಿ ಒದ್ದಾಡ್ತಾ ಇದ್ದಾರೆ, ಒಂದೊಳ್ಳೆ ಬದುಕಿಗಾಗಿ ಒದ್ದಾಡ್ತಾ ಇದ್ದಾರೆ. ಅದಾದ ಬಳಿಕ balochistan ಲಿಬರೇಷನ್ ಆರ್ಮಿ ಅಂತ ಒಂದು ತಂಡವನ್ನ ಕಟ್ಕೊಳ್ತಾರೆ ಅಥವಾ ಒಂದು ಸಂಘಟನೆಯನ್ನ ಕಟ್ಕೊಳ್ತಾರೆ. ಆ ಸಂಘಟನೆಯನ್ನ Pakistan ದವರು ಉಗ್ರಗಾಮಿಗಳು ಅಂತ ಕರೀತಾರೆ, ಹೊರಗಡೆ ಎಲ್ಲರೂ ಕೂಡ ಪ್ರತ್ಯೇಕವಾದಿಗಳು ಅಂತ ಕರೀತಾರೆ. ಆ ಸಂಘಟನೆಯ ಮೂಲಕ Pakistan ಸೇನೆಗೆ ನಿರಂತರವಾಗಿ ಸೆಡ್ಡು ಹೊಡಿತಾ ಇದ್ದಾರೆ. ಇತ್ತೀಚಿನ ಒಂದಷ್ಟು ದಾಳಿಯನ್ನೇ ಗಮನಿಸೋದಾದ್ರೆ, ಇತ್ತೀಚೆಗೆ ಜಾಫರ್ ಟ್ರೈನ್ ಅನ್ನ ಹೈಜಾಕ್ ಮಾಡಿದ್ರು. 300ರಿಂದ 350 ಜನ ಪ್ರಯಾಣಿಕರಿದ್ದಂಥ ಟ್ರೈನ್ ಅನ್ನ, ಅದರಲ್ಲಿ ಒಂದು ಹೆಚ್ಚು ಕಡಿಮೆ 32 ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ರು. ಅದಾದ ಬಳಿಕ ಇತ್ತೀಚೆಗಷ್ಟು ಒಂದು IED bomb blast ಆಗಿತ್ತು, 7 ಮಂದಿ Pakistan ಆರ್ಮಿ ಸಾವನ್ನಪ್ಪಿದ್ರು. ಅದರ ಬೆನ್ನಲ್ಲೇ ಇವತ್ತು ಮತ್ತೊಮ್ಮೆ ಅದೇ ರೀತಿಯಾದಂಥ IED bomb blast ಆಗಿ 7 ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಹೀಗೆ ಬಲೂಚಿಸ್ತಾನಿಗಳು ನುಗ್ತಾನೆ ಇದ್ದಾರೆ. ಅವರ ಆ ಫೋರ್ಸ್ ಜಾಸ್ತಿ ಆದ್ರೆ ಅಥವಾ ಭಾರತ ಯುದ್ಧವನ್ನ ಆರಂಭಿಸಿದ್ರೆ Pakistan ಡಿವೈಡ್ ಆಗೋದ್ರಲ್ಲಿ ಅನುಮಾನವೇ ಇಲ್ಲ. ಒಂದು ಕಡೆಯಿಂದ Pakistan, ಮತ್ತೊಂದು ಕಡೆಯಿಂದ balochistan. ಹೆಚ್ಚು ಕಡಿಮೆ ಬಲೂಚಿಸ್ತಾನಿಗಳು 1 ಕೋಟಿ ಜನಸಂಖ್ಯೆಯನ್ನು ಹೊಂದಿದ್ದಾರೆ. ಅಂದ್ರೆ Pakistan ದ 44% ಆ ಭೌಗೋಳಿಕ ಪ್ರದೇಶ ಬಲೂಚಿಸ್ತಾನಿಗಳೇ ಇದ್ದಾರೆ. ಅದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಬಹಳ ದೊಡ್ಡ ಮಟ್ಟಿಗಿನ ಜನಸಂಖ್ಯೆಯನ್ನ ಅವರು ಹೊಂದಿದ್ದಾರೆ. ಹೀಗಾಗಿ ಅದು ಪ್ರತ್ಯೇಕ ರಾಷ್ಟ್ರವಾಗುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಇನ್ನೊಂದೇನಾಗಿದೆ ಅಂದ್ರೆ, ಅಫ್ಘಾನಿಸ್ತಾನ ಭಾರತಕ್ಕೆ ಬೆಂಬಲಕ್ಕೆ ನಿಂತ್ಕೊಂಡು ಬಿಟ್ಟಿದೆ. ಅಫ್ಘಾನಿಸ್ತಾನದ ತಾಲಿಬಾನಿಗಳಿದ್ದಾರಲ್ಲ Pakistan ಅಫ್ಘಾನಿಸ್ತಾನ ಬಾರ್ಡರ್ನಲ್ಲಿ, ಅವರು Pakistan ತಾಲಿಬಾನ್ ಎನ್ನುವಂತ ಒಂದು ಸಂಘಟನೆಯನ್ನು ಕಟ್ಕೊಂಡಿದ್ದಾರೆ. ಅವರು ಕೂಡ ನಿರಂತರವಾಗಿ Pakistan ದ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಅವರು ಕೂಡ ಮುನ್ನುಗ್ತಾ ಇದ್ದಾರೆ. ಇನ್ನೊಂದು ಕಡೆಯಿಂದ POKಯಲ್ಲಿ ಇರುವಂತವರು ಕೂಡ Pakistan ದ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ನಮಗೆ ಸ್ವಾತಂತ್ರ್ಯ ಬೇಕು, ನಮ್ಮನ್ನ ಮುಕ್ತರನ್ನಾಗಿ ಮಾಡಿ ಎನ್ನುವಂತ ಮಾತನ್ನ ಅವರು ಕೂಡ ಹೇಳ್ತಿದ್ದಾರೆ. ಒಂದು ಕಡೆಯಿಂದ ಭಾರತ, ಆ ಕಡೆಯಿಂದ POKಯಲ್ಲಿರುವಂಥ ಜನ, ಆ ಕಡೆಯಿಂದ ತಾಲಿಬಾನಿಗಳು, ಈ ಕಡೆಯಿಂದ ಬಲೂಚಿಸ್ತಾನಿಗಳು, ಮಧ್ಯದಲ್ಲಿ ಇರುವಂತ Pakistan ಇದೀಗ ನರಕವನ್ನೇ ಕಾಣಿಸ್ತಾ ಇದೆ. ಶತ್ರು ಸೈನ್ಯ ಕಂಪ್ಲೀಟ್ ಆಗಿ ಸುತ್ತುವರೆದು ಬಿಟ್ಟಿದೆ. ಈಗ Pakistan ದ ಕತೆ ಬಹಳ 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 ಒಂದು ರೀತಿಯಲ್ಲಿ ನರಕ ಯಾತನೆಯ ಪರಿಸ್ಥಿತಿಯಲ್ಲಿದೆ. ಏನು ಬೇಕಾದರೂ ಆಗಬಹುದು. ಬಂಧುಗಳೇ, ಏನಂತೀರಿ? ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.